ಅಣ್ಣ ಹೊಡಿಬೇಡ್ರಣ್ಣ, ನನಗೆ ಹುಚ್ಚಿಡ್ದಿಲ್ಲ ಅಣ್ಣ, ನಾ ಹುಚ್ಚಲ್ಲಣ್ಣ. ಹೊಟ್ಟೆ ಹಸ್ತೈತೆ, ತಿನ್ಲಿಕ್ಕೆ ಏನಾದ್ರೂ ಕೊಡ್ರಣ್ಣ ಅಂತಂದ್ರೆ ಕಲ್ಕೊಂಡು ಹೊಡಿತವ್ರೆ, ಹುಚ್ಚ ಅಂತವ್ರೆ. ನಾ ಹುಚ್ಚನ? ಓ ಅಯ್ಯಪ್ಪ, ಏನ್ ಚಂದ ಚಂದ ಜನ ಕುತ್ಕೊಂಡವ್ರೆ ಇಲ್ಲಿ. ಅಣ್ಣ, ಹೊಟ್ಟೆ ಹೊಟ್ಟೆ ತುಂಬಾ ಹಸ್ತೈತೆ ಕಣಣ್ಣ. ಈ ಹೊಟ್ಟೆಗೆ ಏನು ತಿಂದೆ 3 ದಿನ ಆಯ್ತು ಕಣಣ್ಣ. ಏನಾದ್ರೂ ಇದ್ರೆ ಕೊಡ್ರಣ್ಣ. ಅಕ್ಕ ಅಕ್ಕ ಏನಾದ್ರೂ ಇದ್ರೆ ಕೊಡ್ರಣ್ಣ, ಹೊಟ್ಟೆ ತುಂಬಾ ಹಸ್ತೈತೆ. ಇಲ್ವಾ? ಏ ಹೋಗ್ಲಿ ಬಿಡಿ, ನಾನು ನಮ್ಮ ಅಪ್ಪಯ್ಯನ ಹತ್ರ ಹೋಗ್ತೇನೆ. ಅಪ್ಪಯ್ಯನ ಹತ್ರ ಹೋಗಿ ಈ ಹೊಟ್ಟೆ ತುಂಬಿಸ್ಕೊಂತಾನೆ. ಓ ಅಪ್ಪಯ್ಯ, ಲೇ ಅಪ್ಪಯ್ಯ, ನಂದು ಹೊಟ್ಟೆ ಹಸ್ತೈತೆ ಅಪ್ಪಯ್ಯ, ತಿನ್ಲಿಕ್ಕೆ ಎಲ್ಲಾದ್ರೂ ಇದೆಯಾ? ಓ ಮಗ, ಹೊಟ್ಟೆ ಹಸ್ತೈತಾ? ಇಲ್ಲ ಕಂಡ, ಇಲ್ಲ. ಊರೆಲ್ಲ ಅಲ್ದಾಡಿ ಬಂದ್ರು ಒಂದು ದ್ಯಾವ್ರಣ್ಣ ಹುಟ್ಲಿಲ್ಲ ಕಂಡ, ಒಂದು ದ್ಯಾವ್ರಣ್ಣ ಹುಟ್ಲಿಲ್ಲ. ಏ ಮಗ, ಇವತ್ತೊಂದಿನ ಕಂಡ, ಹೆಂಗಾದ್ರೂ ಮಾಡಿ ನಿನ್ನ ಹೊಟ್ಟೆಗೆ ಏನಾದ್ರೂ ಹೇಳ್ಬಿಡು ಕಂಡ, ಏನಾದ್ರೂ. ಅಪ್ಪಯ್ಯ, ಇಲ್ಲ ಅಪ್ಪಯ್ಯ, ಇಲ್ಲ, ನೀ ಅಳ್ಬಾರ್ದು ಅಪ್ಪಯ್ಯ, ನೀ ಅಳ್ಬಾರ್ದು. ನೀನೇ ಇಲ್ವಾ ಹಸಿವಾದ್ರೆ ಉಣ್ಣಾಟ ಆಡು ಅಂತ. ನಾ ಉಣ್ಣಾಟ ಆಡ್ತೀನಿ ಅಪ್ಪಯ್ಯ, ನೀ ಅಳ್ಬಾರ್ದು ಅಪ್ಪಯ್ಯ, ನೀ ಅಳ್ಬಾರ್ದು.
ಏ ಮದ ಬಾರ್ಲ, ಏ ಕೆಂಚ, ಒಂದು ಆಟ ಆಡವ ಬನ್ನಿ ಮತ್ತೆ. ಹಂಗೆ ಕಂಡ್ರು ಸಾಲಾಗಿ, ಹಂಗೆ ಹಂಗೆ ಕಂಡ್ರು ಸಾಲಾಗಿ. ಸುರೇಶ್ ಕಾಯಿ, ಹಣವೂ ಇಲ್ಲ ಹೆಣವೂ ಇಲ್ಲ, ಲೇ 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 ಲಾ ಲೇ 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 ಲೇ, ಆಟ ಆಡೋಣ ಬನ್ನಿರಣ್ಣ ಬನ್ನಿ, ಲೇ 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 ಲಾ ಲೇ ಲೇ, ಆಟ ಆಡೋಣ. ಲೇ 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 ಲೇ. ಒಬ್ಬಟ್ಟು, ಒಬ್ಬಟ್ಟು ಕಂಡ್ರು, ಒಬ್ಬಟ್ಟು, ಲಾಡು ಲಾಡು, ಅನ್ನ ಕಂಡ್ರು, ಅನ್ನ ಇಕ್ತ ನೋಡು, ಒಬ್ಬಟ್ಟು ಲಾಡು ಅನ್ನ ಅನ್ನ ಇಟೆಲ್ಲ ಯಾವತ್ತು ಉಂಡಿದ್ದೆ ನಾನು? ಹೋದ ವರ್ಷ ಮತ್ತೂರಲ್ಲಿ ಪಾಂಡುರಂಗ ವಿಠೋಬ ಜಾತ್ರೆಯಲ್ಲಿ ನಂಗೆ ಹೊಟ್ಟು ಪೌಡಾಕಿದ್ರಪ್ಪ. ನನ್ನ ಜಾತಿ ಯಾವುದು ಅಂತಾನೆ ಕೇಳಿಲ್ಲ. ನೀನು ಹೊಟ್ಟೆ ತುಂಬ ಉಂಡ್ರೆ ಸಾಕು ಅಂದ್ರು. ಆ ಪಾಂಡುರಂಗ ದೇವನೇ ನನಗೆ ಉಣಿಸ್ತಾ ಎಷ್ಟು ಖುಷಿ ಆತ. ಮತ್ತೆ ಮತ್ತೆ ಅದೇ ಊಟ ಉಂಟು ನೀವು, ಓ ಅದೇ ಊಟ. ನೀರು ಅಪ್ಪಯ್ಯ, ನನ್ನ ಹೊಟ್ಟೆ ತುಂಬ ಇತ್ತು ಅಪ್ಪಯ್ಯ. ಏ ನಿಮ್ಮದು ತುಂಬಲಿಲ್ವಲ್ರ?
ಏನು ಏನು ಇಲ್ಲ ಕಣ್ಣ, ಇಲ್ಲ. ಉಣ್ಣ ಆಟ ಆಡಿದ್ರೆ ಹೊಟ್ಟೆ ತುಂಬೋದಿಲ್ಲ. ಮತ್ತೆ ನೀನೇ ಹೇಳಿಲ್ವಾ ಹಸಿವಾದ್ರೆ ಉಣ್ಣ ಆಟ ಆಡು ಅಂತ? ಹೌದು ಮಗ, ನಾನೇ ಹೇಳಿದ್ದು. ಏನ್ ಮಾಡೋದು, ಈ ಚೋಟದ ತುತ್ತಿನ ಚೀಲ ತುಂಬೋದಕ್ಕೆ ಅದೆಷ್ಟು ಕಟ್ಲ ಕಷ್ಟಪಡೋದು, ಅದೆಷ್ಟು ಮಗ ಕಷ್ಟಪಡೋದು. ಊರ್ನಾಗೆ ಯಾರಾದ್ರೂ ಸತ್ರೆ ಕೆಟ್ರೆ ನಾವು ಬೇಕು ಕಣ್ಣ, ನಾವು ಬೇಕು. ಆದ್ರೆ ಇವತ್ತು ನಾವು ಹಸಿವು ಹಸಿವು ಅಂತ ಕಿರಿಸ್ತಾ ಇದ್ದೇವೆ, ಚೀರ್ತಾ ಇದ್ದೇವೆ. ನಮ್ ಕೂಗು ಯಾರು ಕೇಳವಲ್ದಲ್ಲಪ್ಪ. ನನ್ ಕೂಸಿಗೆ ತುತ್ತ ಹಾಕೋರು ಯಾರು ಇಲ್ವಾ? ಅಯ್ಯೋ ದೇವ್ರೆ, ನಮ್ಗೆ ಯಾರು ಇಲ್ಲ, ನಮ್ಗೆ ಯಾರು ಇಲ್ಲ. ಏ, ನನ್ನ ಕೂಸಿಗೆ ಏನಂತ ಉತ್ತರ ಕೊಡ್ಲಪ್ಪ, ಏನಂತ? ಏ ಮಗ ಬಾರ, ನಾ ಇನ್ನೊಂದು ಆಟ ಹೇಳ್ತವ್ನಿ. ಆ ಆಟ ಆಡ್ಬಿಟ್ರೆ ಈ ಉಣ್ಣ ಆಟ ಆಡೋದು ತಪ್ಪತ್ತೆ, ನಾವು ದೇವ್ರ ಹಣ ಹುಡ್ಕೋದು ತಪ್ಪತ್ತೆ, ಆ ಗೌಡು ತಾವು ಜೀತ ಮಾಡಿ ತಿನ್ನೋದು ತಪ್ಪತ್ತೆ. ಮಗ, ಜೀವನ ಅನ್ನೋ ಆಟದಾಗೆ ಆ ಆಟನೇ ಕೊನೆ ಆಟ ಕಣ್ಲ, ಸಾಯೋ ಆಟ ಅಂತ. ಆಡಲ್ವಾ? ಅಯ್ಯೋ ಸಾಯೋಟ ನಂಗೆ ಬರಕಿಲ್ಲ, ನಂಗೆ ಉಣ್ಣ ಆಟನೇ ಬರೋದು. ಉಣ್ಣ ಆಟ ಆಡೋದ್ರಾಗೆ ಎಲ್ಲ ಐತಿ ಮಣ್ಣು, ಏನೈತೆ ಮಣ್ಣು? ಏ ಮಗ, ನಾವಿಲ್ಲಿ ಉಣ್ಣ ಆಟ ನೋಡಿದ್ರೆ ಇಲ್ಲಿ ಎಲ್ಲಿ ನೋಡಿದ್ರು ಈ ಜನಗಳ ಪಾದಾನೇ ಕಾಣ್ತೈತಿ ಕಣ್ಲೆ. ನಮ್ನ ಒದೆಯೋ ಪಾದ, ನಮ್ಮ ತುಳಿಯೋ ಪಾದ, ಇಂಥ ಇಂಥ ಪಾದ ನಮ್ಗೆ ಬೇಕಿಲ್ಲ, ಬೇಡ. ಶುರು ಮಾಡು ಕಣ್ಣ ಸಾಯೋ ಆಟನ. ಯಾಕೋ ಯಾಕೋ ರಾಜ, ನಿಂಗೆ ಶಿವನ್ ಪಾದ ಬ್ಯಾಡ್ವೆಲ್ಲ? ಈ ಜುಗು ಮತ್ತೆ.
ಆ, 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 ಹಂಗೆ ಮಗ, ಈಜುಗು ಈಜುಗು ಕಣ್ಣ, ಈಜುಗು ಈಜುಗು.
ಅದ್ಭುತ, ಅದ್ಭುತ.
ಇಂಥ.